ಎರಡ್ ಸಾವಿರದ ಇಪ್ಪತ್ತೆಂಟು ಆದಿನಾರಾಯಣನವರ ಟಾರ್ಗೆಟ್ ನಿರಂತರವಾಗಿ ಆವತ್ತರೆಗೂ ಸರ್ವಿಸ್ ಮಾಡ್ತಾರೆ. ನಾವೆಲ್ಲರೂ ನಿಮ್ ಜೊತೆಯಲ್ಲಿ ಇರ್ತೀವಿ. ಜಾಸ್ತಿ ಏನ್ ಮಾತಾಡಲ್ಲಪ್ಪ, ಕಮ್ಮಿ ಮಾತಾಡ್ತೀನಿ. ಇವತ್ತು ನಮ್ಮ ಇವತ್ತು ನಮ್ಮ Mulbagal ತಾಲೂಕಂದ್ರೆ ಕರ್ನಾಟಕಕ್ಕೆ ದೇವಮೂಲೆಯಲ್ಲಿ ಇರ್ತಕ್ಕಂಥ ಪುರಾಣ ಪ್ರಸಿದ್ಧ ದೇವಸ್ಥಾನಗಳಿರುವಂಥ ಈ ನಾಡು ದೇವರ ನಾಡು ಅಂತಾನೆ ಕರೀಬೋದು ನಮ್ಮ Mulbagal ಕೋಲಾರ ಜಿಲ್ಲೆನ. ಮೊದಲನೇದಾಗಿ ಇವತ್ತು ಮಾಡ್ತಾ ಇರುವಂಥ ಕಾರ್ಯಕ್ರಮ ಉತ್ತಮವಾದಂಥ ಕಾರ್ಯಕ್ರಮ. ಯಾಕಂದ್ರೆ ಒಂದು ಪ್ರಾಣವಂತ ಉಳಿಸುವಂತ ಒಂದು ಕಾರ್ಯಕ್ರಮ. ಈ ಕಾರ್ಯಕ್ರಮ ಎಲ್ಲ ನಮ್ಮ ತಾಲೂಕಿನ ರೈತ ಬಾಂಧವರಿಗೆ ಎಲ್ಲರಿಗೂ ತಲೆಗೆ ಹೆಲ್ಮೆಟ್ ಹಾಕೊಂಡು ಟೂ ವೀಲರ್ ಓಡಿಸ್ಬೇಕು ಅನ್ನೋದು ಒಂದು ಕಾನ್ಸೆಪ್ಟು. ಒಂದೊಂದು ವ್ಯಕ್ತಿನೂ ಇಲ್ಲಿ ಬಂದಿರುವಂಥವರು ಹೆಲ್ಮೆಟ್ಗೋಸ್ಕರ ಬಂದಿದ್ದಾರೆ ಅಂತ ಹೇಳಿದ್ರೆ ಒಂದೊಂದು ವ್ಯಕ್ತಿನೂ ನಮ್ಮ ಸೂರ್ಯ ಚಂದ್ರನ ತರ ನಮಗೆ. ಯಾಕಂದ್ರೆ ಅವರು ನಮ್ಮ ತಾಲೂಕಿನ ಮಕ್ಕಳು, ನಮ್ಮ ತಾಲೂಕಿನ ಈ ಮಣ್ಣಲ್ಲಿ ಹುಟ್ಟಿ ಈ ಮಣ್ಣಲ್ಲಿ ಬೆಳೆದು ಈ ಮಣ್ಣಲ್ಲಿ ಜೀವನ ಮಾಡ್ತಾ ಇರುವಂಥವ್ರು ನಮ್ಮ ರೈತರು. ಒಂದು ಒಳ್ಳೆ ಕಾರ್ಯಕ್ರಮ, ಇಂಥ ಒಂದು ಕಾರ್ಯಕ್ರಮ ನನಗೂ ಇಂಥ ಕಾರ್ಯಕ್ರಮ ಮಾಡಬೇಕು ಅಂತ ಐಡಿಯಾ ಬಂದಿಲ್ಲ. ಅಂದ್ರೆ ಇಂಥ ಒಂದು ಒಳ್ಳೆ ಕಾರ್ಯಕ್ರಮ ಹಮ್ಮಿಕೊಂಡಿರೋದಕ್ಕೆ ನಮ್ಮ ಎರಡ್ ಸಾವಿರದ ಇಪ್ಪತ್ತ್ ಮೂರು ಕಾಂಗ್ರೆಸ್ ಅಭ್ಯರ್ಥಿಯಾದಂಥ ಆದಿನಾರಾಯಣ ಅವರು, ಹಾಗೆ ನಮ್ಮ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು, ಅವ್ರಿಗೂ ಅವ್ರ ಕುಟುಂಬಕ್ಕೂ ಎಲ್ಲರಿಗೂ ನೀವು ಇಲ್ಲಿ ತಾಲೂಕಿನ ಜನ ಚೆನ್ನಾಗಿರ್ಬೇಕು, ಅವರು ಯಾರಿಗೆ ತೊಂದರೆ ಆಗಬಾರ್ದು ಅನ್ನೋ ಒಂದು ಉದ್ದೇಶ ಏನ್ ನೋಡ್ತಾ ಇದ್ದೀರಾ ನೀವು, ನಿಮ್ಮ ಮನಸ್ಸಲ್ಲಿದೆ, ಅದೇ ರೀತಿಯಲ್ಲಿ ನಿಮಗೂ ನಿಮ್ಮ ಕುಟುಂಬಕ್ಕೂ ಮತ್ತು ನಮ್ಮ ಕಾಂಗ್ರೆಸ್ ಕುಟುಂಬದ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಕಾಂಗ್ರೆಸ್ ಪಕ್ಷದ ಫ್ಯಾಮಿಲಿಗೂ ಒಳ್ಳೇದಾಗ್ಲಿ ಅಂತ ಆ ಕುಟುಂಬದ ಗಣಪತಿ, Mulbagal ಆಂಜನೇಯ ಸ್ವಾಮಿ, ಆವನಿ ರಾಮಲಿಂಗೇಶ್ವರ, ವಿರೂಪಾಕ್ಷೇಶ್ವರ, ನಮ್ಮ ಹೈದರಲ್ಲಿ ದರ್ಗಾ ದೇವರುಗಳಲ್ಲಿ ಪ್ರಾರ್ಥನೆ ಮಾಡ್ತೇನೆ ನಾನು. ಇವತ್ತು ನಮ್ಮ ಅಮಾನಣ್ಣವರು ಇದ್ದಾರೆ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಅಮಾನಣ್ಣವರು ಇದ್ದಾರೆ, ಅವ್ರಿಗೂ ನಾನು ಧನ್ಯವಾದಗಳು ತಿಳಿಸ್ತೀನಿ. ಅನಿಲ್ ಅನ್ನೋರು ವೇದಿಕೆ ಮೇಲೆ ಇರ್ತಕ್ಕಂಥ ಕಾಂಗ್ರೆಸ್ ಕುಟುಂಬ ಎಲ್ಲ ಕುಟುಂಬದವರು ಏನಿದ್ರೆ ನಿಮ್ಮೆಲ್ಲರಿಗೂ ಧನ್ಯವಾದಗಳನ್ನ ತಿಳಿಸ್ತೀನಿ. ಇವತ್ತೇನಂದ್ರೆ ಎಲ್ಲರೂ ಹೇಳ್ಬೋದು, ಮೊನ್ನೆ ಯಾರೋ ಒಬ್ಬರು ನನಗೆ ಫೋನ್ ಮಾಡಿದ್ರು ಇಲ್ಲಿಂದ, ಅಣ್ಣ ಅದ್ಯಾರೋ ಏನೋ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ಆ ಸ್ಟೇಟ್ಮೆಂಟ್ ಏನು ಅಂದ್ರೆ ಒಂದು ಲಕ್ಷ ರೂಪಾಯಿ ಗಾಡಿ ತಗೊಂಡಿರೋರಿಗೆ ಐನೂರು ರೂಪಾಯಿ ಹೆಲ್ಮೆಟ್ ತಗೋರಕ್ಕ ಆಗೋದಿಲ್ವಾ ಅಂತ ಹೇಳಿದ್ದಾರೆ ಅಣ್ಣ, ನಾವೇನಾದ್ರೂ ಅದಕ್ಕೆ ಹೇಳ್ಬೇಕಲ್ಲ ಅಂತ ಹೇಳಿದ್ರು. ರೇ ಅಪ್ಪ ಸ್ವಾಮಿ, ಅವ್ರು ಹೇಳಿದ್ರೆ ಹೇಳ್ಕೊಳ್ಳಿ. ಈಗ ಬಾಲಾಜಿ ಭವನಿಂದ ಇಲ್ಲಿಂದ ನಿನಗೆ ನಂಗ್ಲಿವರೆಗೂ ಲೆವೆನ್ ಕೆ ವಿ ಲೈನ್ ಹಾಕಿದ್ರು ಒಂದು ಜಾಗದಲ್ಲಿ ಎಲ್ಲಾದ್ರೂ ಒಂದು ಜಂಪ್ ಹಾಕಿದ್ರೆ ಅದು ಕರೆಂಟ್ ಪಾಸ್ ಆಗೋದು, ಇಲ್ಲಾಂದ್ರೆ ಆಗೋದಿಲ್ಲ. ಜಂಪ್ ಆಗಿ ಇಲ್ಲಾಂದ್ರೆ ಇದೆಲ್ಲ ವೇಸ್ಟೇ, ಇಲ್ಲಿಂದ ಅಲ್ಲವರೆಗೂ ವೇಸ್ಟೇ. ಎಲ್ಲಿಂದ ಬಾಲಾಜಿ ಭವನಿಂದ ನಂಗ್ಲಿವರೆಗೂ ಲೈನ್ ಹಾಕಿದ್ರು ವೇಸ್ಟೇ ಕರೆಂಟ್ ಲೈನು. ಅದಕ್ಕೆ ಟ್ರಾನ್ಸ್ಫಾರ್ಮ್ ಇಂದ ಡಿಸ್ಟ್ರಿಬ್ಯೂಟ್ ಆಗುವಂತ ಕರೆಂಟ್ ಇರುತ್ತಲ್ಲ, ಅಲ್ಲಿ ಒಂದು ಜಂಪ್ ಹಾಕ್ಬೇಕು. ಅದಕ್ಕೆ ಆ ಜಂಪ್ ಹಾಕಿ ಫೀಸ್ ಹಾಕಿದ್ರೆ ಆ ಕರೆಂಟ್ ಅಲ್ಲವರೆಗೂ ಪಾಸ್ ಆಗೋದು. ಅದೇ ರೀತಿ ಯಾರೋ ನೂರ್ ಜನ ನೂರ್ ಮಾತಾಡ್ಕೋಬಹುದು. ನೀನು ಒಂದು ಲಾರಿ ಲೋಡ್ ಟೈನ್ ದರ ಇಟ್ಕೊಂಡ್ ಬಂದ್ರು, ತೆಲುಗಲ್ಲಿ ಒಂದು ಗಾದೆ ಹೇಳ್ತಾ ಇದ್ರು, నువ్వు లారీ లోడ్ టైం ధరలు పెట్టుకుని డబ్బులు ముండలు నైనా కుట్టేదానికి ಅಂತ. ಆ ತರ డబ్బులమే హెల్మెట్ హెల్మెట్ ఉంది కదా తలకాయ చేసుకునేది అదే డబ్బులు. అంటే ఏమైనా కానీ మల్లెపూలు కావాలంటే తీసుకోవచ్చు, కేజీలు దారం తీసుకోవచ్చు. కానీ దారంకి మల్లెపూలు కట్టేదానికి మన ఆడబిడ్డ చెయ్యి ఉండాలి దాన్ని చుట్టేదానికి, లేదంటే సూదిగా ఉండాలి దానికి. అట్లా ಒಂದು ಟೂ ವೀಲರ್ ತಗೊಳ್ಳೋಕೆ ಒಂದು ಲಕ್ಷ ಅಂತ ಹೇಳಿದ್ರೆ ಎಂಬತ್ತು ಸಾವಿರ ರೂಪಾಯಿ ಲೋನ್ ಕಟ್ಟಿರ್ತಾರೆ, ಲೋನ್ ತಗೊಂಡಿರ್ತಾರೆ, ಇಪ್ಪತ್ತು ಸಾವಿರ ರೂಪಾಯಿ ಕೈಯಿಂದ ಕಟ್ಟಿರ್ತಾರೆ. ಆದ್ರೆ ಆ ಹೆಲ್ಮೆಟ್ ಐನೂರು ರೂಪಾಯಿ ಅಂದ್ರೂ ಇವತ್ತು ನಮ್ಮ ರೈತರ ಕಷ್ಟನೇ. ಏನ್ ಯಾರೋ ಯಾರೋ ಹೇಳಿರೋ ತರ ಯಾರೋ ರೈತರ ಹತ್ರ ದುಡ್ಡಿಲ್ಲ. ಇವತ್ತೇನಾದ್ರೂ ಈ ದೇಶದಲ್ಲಿ ಯಾರಿಗಾದ್ರೂ ಅನ್ಯಾಯ ಆಗ್ತಾ ಇದೆ ಅಂದ್ರೆ ಅದು ರೈತರಿಗೆ ರೈತರಿಗೆ ಅನ್ಯಾಯ ಆಗ್ತಾ ಇರೋದು. ಆ ರೈತರಿಗೆ ಅನ್ಯಾಯ ಆಗ್ಬಾರ್ದು, ನಮ್ಮ ರೈತರ ಪ್ರಾಣಗಳನ್ನು ಉಳಿಬೇಕು, ನಮ್ಮ ಪೈ ರೈತರ ಆರೋಗ್ಯ ಚೆನ್ನಾಗಿರ್ಬೇಕು, ರೈತರಿಗೆ ಕಾಲು ಕೈ ತಲೆ ಎಲ್ಲ ಚೆನ್ನಾಗಿರ್ಬೇಕು ಅನ್ನೋದು ನಮ್ಮೆಲ್ಲರ ಉದ್ದೇಶ. ಎಕ್ಸಾಂಪಲ್ಗೆ ನಮ್ಮ ಬಂದಿಲ್ಲ ಅಂತ ತಾತಗಟ್ಟು ರವಿ ಅಂತ ನಮ್ಮ ಅಂಬ್ಲಿಕಲ್ ಪಂಚಾಯತಿ ಒಳ್ಳೆ ಲೀಡರ್ ನಮಗೆ. ಆತ್ಮ ಅಲ್ಲೆಲ್ಲ ವಂಸಾಂದ್ರದ ಹತ್ರ ಟೂ ವೀಲರ್ ಅಲ್ಲಿ ಬಿದ್ದು ಕೈ ಕಾಲು ಎಲ್ಲ ಏಟ್ಗಳಾಗಿ ಹೋಗ್ಬಿಟ್ಟಿತ್ತು ಆತನಿಗೆ, ಏಟ್ಗಳಾಗಿತ್ತು, ಎಲ್ರಿಗೂ ಗೊತ್ತು. ಆರು ತಿಂಗಳು ಮನೆಯಲ್ಲಿ ರೆಸ್ಟ್ ಇದ್ದ. ಯಾರಪ್ಪ ಸಾಕಿದ್ರು ಅವ್ರ ಮನೆಯಲ್ಲಿ? ಆತನಿಂದಾನೆ ಕಷ್ಟ. ಅದೆಲ್ಲ ಆಗಬಾರ್ದು ಅನ್ನೋ ಒಂದು ಉದ್ದೇಶಕ್ಕೋಸ್ಕರ ನಾವಿವತ್ತು ಹೆಲ್ಮೆಟ್ ಕಾರ್ಯಕ್ರಮವನ್ನ ವಿತರಣೆ ಮಾಡ್ತಾ ಇರೋದು. ಇವತ್ತೆಲ್ಲರಿಗೂ ನಾನು ಹೇಳೋದಿಷ್ಟೇ, ಆದಿನಾರಾಯಣನವರಾಗ್ಬೋದು, ನಮ್ಮ ರಾಮಲಿಂಗಾರೆಡ್ಡಿನವರು, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದಂಥ ಅಮಾನಣ್ಣವರು, ಇವರೆಲ್ಲರೂ ಅಷ್ಟೇ ಒಳ್ಳೆ ಕಾರ್ಯಕ್ರಮ. ನಾನು ಮೊದಲು ಯಾವ ರೀತಿಯಲ್ಲಿ ಎರಡ್ ಸಾವಿರದ ಮೂರು ನಾಲ್ಕರಿಂದ ನಾನು ಎರಡ್ ಸಾವಿರದ ಇಪ್ಪತ್ತ್ ಮೂರವರೆಗೂ ನಾನು ಇದ್ದೆ ಮಾಡ್ಕೊಂಡು ಬರ್ತಾ ಇದ್ದೆ, ಅದೇ ರೀತಿ ಒಂದು ಒಳ್ಳೆ ಉತ್ತಮವಾದಂಥ ವ್ಯಕ್ತಿ ಆದಿನಾರಾಯಣ ಅವರು ಸಿಕ್ಕಿದ್ದಾರೆ. ಅವರನ್ನ ನಾವು ಯೂಸ್ ಮಾಡ್ಕೋಬೇಕು, ಯೂಸ್ ಮಾಡ್ಕೋಬೇಕು. ಹೆಂಗೆ ಅಂದ್ರೆ ನೀರು ಕೊಡಿ ಅಂತ ಹೇಳಿದ್ರೆ ಇವಾಗ ಇಲ್ಲಿ ಕೇಳಿದ್ರಲ್ಲಿ ಬಾಟ್ಲಿದೆ, ಎತ್ತಿ ನಾನು ಅಮ್ಮ ನನ್ನ ಮುಂದೆ ಇಡ್ತೀನಿ, ಅಣ್ಣ ನೀರು ಕುಡಿಯೋಣ ಅಂತ ಹೇಳ್ತೀನಿ. ಬಾಟ್ಲಲ್ಲಿ ಬಾಯಲ್ಲಿ ಉಯ್ಯಿ ಅಂದ್ರೆ ನಮ್ಗೆ ಹಾಕು, ಬಾಯಲ್ಲಿ ನಿನ್ನೆ ಕುಡ್ಸು ಅಂದ್ರೆ ಕುಡ್ಸಕ್ ಆಗೋದಿಲ್ಲ, ಇಲ್ಲ ಜಾಸ್ತಿ ಆಗ್ಬಿಡುತ್ತೆ, ಇಲ್ಲ ಕಮ್ಮಿ ಆಗ್ಬಿಡುತ್ತೆ. ಅದರಿಂದ ಅವ್ರನ್ನ ಯೂಸ್ ಮಾಡ್ಕೊಳ್ಳುವಂತ ಜವಾಬ್ದಾರಿ ನಮ್ದಿರುತ್ತೆ. ಆದಿನಾರಾಯಣ ಖಂಡಿತವಾಗ್ಲೂ ನಾವೆಲ್ಲರೂ ನಿಮ್ ಜೊತೆಗಿರ್ತೀವಿ, ನಾವೆಲ್ಲ ನಿಮ್ಮ ಸಹಕಾರ ಬೆಂಬಲಕ್ಕಿರ್ತೀವಿ. ನಿಮ್ಮ ಸರ್ವಿಸನ್ನ ನಾವು ಮೆಚ್ಚುಗೆ ಪಟ್ಟಿದ್ದೀವಿ, ನಿಮ್ಮ ಸರ್ವಿಸ್ ತುಂಬಾ ಚೆನ್ನಾಗಿದೆ, ಇದನ್ನ ಕಂಟಿನ್ಯೂ ಮಾಡ್ಕೊಂಡೋಗಿ. Mulbagal ತಾಲೂಕಿನ ಜನ ನಂಬಿದ್ರೆ ಪ್ರಾಣ ಕೊಡ್ತಾರೆ ಅಂತ ಜನ ಈ Mulbagal ತಾಲೂಕು ಜನ, ನಂಬಿದ್ರೆ ಪ್ರಾಣ ಕೊಡುವಂತವ್ರು. Mulbagal ತಾಲೂಕಿನ ಜನ ಯಾವ ತರ ಅಂದ್ರೆ, ಇವತ್ತು ನಿನಗೆ ಇಲ್ಲಿ ಜಾತಿ ಇದೆ, ನಿಮ್ಮ ಜನಾಂಗದವರು ಅಷ್ಟೋ ಎಷ್ಟೋ ಜನ ಇದ್ದಾರೆ, ನಿನಗೆ ಎಲ್ಲರಿಗೂ ಅಷ್ಟೋ ಎಷ್ಟೋ ಜನ ಅವ್ರವ್ರ ಜಾತಿಗಿದ್ದಾರೆ. ನನಗೆ ಯಾರಪ್ಪ ಇದ್ರು? ನನ್ನ ಜಾತಿ ಒಂದು ಹತ್ತು ಸಾವಿರ ಇಪ್ಪತ್ತು ಸಾವಿರ ಓಟ್ ಇತ್ತೇನ್ ನನಗೆ? ಯಾವ್ದನ ಇತ್ತ? ಯಾವುದೂ ಇಲ್ಲ ನನಗೆ. ಆದ್ರೆ ನನ್ನ ಈ Mulbagal ತಾಲೂಕಲ್ಲಿ ಮೂವತ್ತೆರಡು ಸಾವಿರದ ನೂರ ನಲವತ್ತಾರು ಓಟಲ್ಲಿ ಆವತ್ತು ನೀವೆಲ್ಲರೂ ಸೇರಿ ನನ್ನನ್ನು ಗೆಲ್ಸಿದ್ರಿ. ನಾನು ತೋರಿಸಿದಂತ ನಾಗೇಶನ್ ಗೆಲ್ಸಿದ್ರಿ ನೀವು ಅವತ್ತು ಕಷ್ಟಪಟ್ಟು ಒಂಬತ್ತು ಸಾವಿರ ಓಟಲ್ಲಿ ಗೆಲ್ಸಿದ್ರಿ ನೀವು. ಆದ್ರೆ ಜಾತಿ ಇಲ್ಲದೇ ಇದ್ರು ನನ್ನನ್ನು ಗೆಲ್ಸಿದ್ದಾರೆ ಅಂದ್ರೆ ಎಷ್ಟು ನಂಬಿಕಸ್ತ್ರೀ Mulbagal ತಾಲೂಕಿನ ಜನ, ಅಷ್ಟು ನಂಬಿಕೆ ಇರ್ತಕ್ಕಂಥವ್ರು Mulbagal ತಾಲೂಕು ಜನ ಇದ್ದಾರೆ. ಅದರಿಂದ ಇವತ್ತು ಅದೇ ರೀತಿ ನನಗೆ ಕೋಲಾರಲ್ಲಿನೂ ಸೇಮ್ Mulbagal ತರ ಕೋಲಾರಲ್ಲಿ ನನಗೆ ಆಶೀರ್ವಾದ. ಅಲ್ಲೇನು ಜಾತಿ ಇದೆಯಾ ನನಗೆ? ಏನೂ ಇಲ್ಲ. ಪ್ರೀತಿ, ವಿಶ್ವಾಸ, ನಿಮ್ಮಲ್ಲಿ ಮಾಡಿರುವಂತ ಕೆಲಸ, ನೀವು ನನ್ನ ಬಗ್ಗೆ ಒಳ್ಳೇದು ಹೇಳಿರೋದನ್ನ ಆ ಕೋಲಾರಲ್ಲಿ ಇಂಪ್ಲಿಮೆಂಟ್ ಆಯ್ತು ನನಗೆ. ಅದರಿಂದ ನಾವು ಗೆದ್ದಿದ್ದು. ಅದೇ ರೀತಿ ಆದಿನಾರಾಯಣನವ್ರನ್ನ ಕೈ ಬಿಡಬೇಡ್ರಿ, ನಾವು ನಿಮ್ ಜೊತೆಗಿರ್ತೀವಿ. ಎರಡ್ ಸಾವಿರದ ಇಪ್ಪತ್ತೆಂಟು ಆದಿನಾರಾಯಣನವರ ಟಾರ್ಗೆಟು ನಿರಂತರವಾಗಿ ಆವತ್ತರೆಗೂ ಸರ್ವಿಸ್ ಮಾಡ್ತಾರೆ. ನಾವೆಲ್ಲರೂ ನಿಮ್ಮ ಜೊತೆಯಲ್ಲಿರ್ತೀವಿ. ಲೇಟ್ ಆಗಿದೆ ಪಾಪ, ರಶ್ಶು ಜಾಸ್ತಿ ಆಗ್ಬಿಟ್ಟಿದೆ, ಇನ್ನೆಲ್ಲ ಕೊಟ್ಬಿಡೋಣ. ಆಮೇಲೆ ಪತ್ರಕರ್ತರು, ಮಾಧ್ಯಮದವರು, ಇವತ್ತು ಈ ಕಾರ್ಯಕ್ರಮಕ್ಕೆ ನಮ್ಮಿಬ್ಬರು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಿಗೂ ಆದಿನಾರಾಯಣನವ್ರಿಗಾಗ್ಬೋದು, ಆಮೇಲೆ ನಮ್ಮ ಅಮಾನಣ್ಣವ್ರಿಗೆ, ನಮ್ಮ ಕಾಂಗ್ರೆಸ್ ಪಕ್ಷದ ಕುಟುಂಬ ಏನ್ ಈ ಸಂಸಾರ ಇದೆ, ಈ ಸಂಸಾರ ಎಲ್ಲ ಅವ್ರಿಗೆ ಸಹಕರಿಸಿದ್ದಕ್ಕೆ ನಾನು ನಿಮ್ಮೆಲ್ಲರಿಗೂ ನಾನು ನಿಮ್ಮೆಲ್ಲರಿಗೂ ಧನ್ಯವಾದಗಳನ್ನು ತಿಳಿಸ್ತೀನಿ. ಆದಿನಾರಾಯಣನವ್ರನ್ನ ಈ ಬರುವಂತ ಇಪ್ಪತ್ತೆಂಟಿಗೆ ನೀವೆಲ್ಲರೂ ಸೇರಿ ಅವರನ್ನ ಶಾಸಕರಾಗಿ ಮಾಡಿ ಇನ್ನ ಅನೇಕ ಸೇವೆಗಳು ನಿಮಗೋಸ್ಕರ ಮಾಡೋದಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅಂತ ನಿಮ್ಮೆಲ್ಲರಲ್ಲಿ ನಮಸ್ಕರಿಸ್ತಾ ನನ್ನ ಮಾತನ್ನ ಮುಗಿಸ್ತೀನಿ. ಜೈ ಹಿಂದ್, ಜೈ ಕಾಂಗ್ರೆಸ್. ಈ ಸರ್ವಿಸ್ ಹಿಂಗೆ ಮುಂದೆ ಹೋಗ್ಲಿ.